ಚಿದಾನಂದ ಗೌಡ.
ನಾನು ಅವ್ರ ಗಮನಕ್ಕೆ ಬಂದಿದೆ, ಉಪಮುಖ್ಯಮಂತ್ರಿಗಳಿಗೆ ಅರ್ಥ ಆಗಿದೆ ಅದು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಇದೊಂದು ಕ್ಲಾರಿಫಿಕೇಶನ್. ಪೇಜ್ ನಂಬರ್ 2ನಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪ್ರದೇಶದೊಳಗೆ ವಾಸಿಸುವ ಮತ್ತು ಕರ್ನಾಟಕ ವಿಧಾನಸಭೆಯ ಸದಸ್ಯರ ಮೂಲಕ ಚುನಾಯಿತರಾದ ಎಲ್ಲ ರಾಜ್ಯಸಭಾ ಸದಸ್ಯರು ಮತ್ತು ರಾಜ್ಯ ವಿಧಾನ ಪರಿಷತ್ತಿನ ಸದಸ್ಯರು. ಈಗ ನಾನು ಬೆಂಗಳೂರಿನ ಜಯನಗರದಲ್ಲಿ ವಾಸ ಮಾಡ್ತೇನೆ, ಸ್ವಂತ ಮನೆ ಇದೆ, ನಾನು ಅದರಲ್ಲಿ ಬರ್ತೀನ ಇಲ್ವಾ?
You are a permanent resident of electoral roll ಇದ್ರೆ ನೀವು ಬರ್ತಿದ್ದ.
ಎಲೆಕ್ಟ್ರಲ್ ರೋಲಲ್ಲಿ ಇಲ್ಲ,
ಸೌತ್ ಅಲ್ಲಿ ಇರ್ಬೇಕು ನೀವು, ವೋಟ್ ಇರ್ಬೇಕು,
ಸೌತಲ್ಲಿ ವಾಸ ಇದ್ದೀನಿ.
ವೋಟ್ ಇರ್ಬೇಕು.
ಹಾ, ಡಿಸೆಂಬರ್ ಡಿಸೆಂಬರ್ ಹೇಳಿ, ಉತ್ತರ ಹೇಳಿ.
ಓಕೆ ಅಧ್ಯಕ್ಷರೇ, I think ಏನ್ ಬೇರೆ ಇಲ್ಲೇನಿಲ್ಲ. ಕೆಲವು ಆಫೀಸರ್ಸ್ನ, ಕೆಲವು ರೆಪ್ರೆಸೆಂಟೇಟಿವ್ಸ್ ನ ಬಿಟ್ಟೋಯ್ತು, ಯಾವುದು ವಿಚಾರ ಇಲ್ಲ.
ಸರ್ ಸರ್ ಸರ್, ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆಯಾದಂತ ವಿಧಾನ ಪರಿಷತ್ತಿನ ಸದಸ್ಯರು ಅಂತ ಎಲ್ಲೂ ಇಲ್ಲ. ಇನ್ನೆಲ್ಲದಕ್ಕೂ specific ಆಗಿದೆ.
No, they will be officially ಸ್ಥಳೀಯ ಸಂಸ್ಥೆ ಇಲ್ಲಿದೆ ನೋಡಿ. Who have been ಇದೆ ರಾಮೋಜಿಗೌಡ ಎಕ್ಸಾಂಪಲ್ ತಗೊಂಡಲ್ಲ ನಾನು.
ಅಲ್ಲ, ಇಲ್ಲೆಲ್ಲೂ ಇಲ್ಲ. ಇಲ್ಲಿ ಸ್ಪೆಸಿಫಿಕ್ ಆಗಿ ಟೀಚರ್ಸ್ ಇದೆ, ಗ್ರಾಜುಯೇಟ್ಸ್ ಇದೆ, ನಾಮನಿರ್ದೇಶನ ಇದೆ.
No, they are the voters. ಸ್ಥಳೀಯ ಸಂಸ್ಥೆ ಅವರು ವೋಟರ್, ಅಫಿಷಿಯಲ್ ವೋಟರ್.
ಅಲ್ಲ ಸರ್, ಅಲ್ಲಲ್ಲ, ವಿಧಾನ ಪರಿಷತ್ತಿನ ಸದಸ್ಯರುಗಳು
You have been elected. ಸ್ಥಳೀಯ ಸಂಸ್ಥೆಯ ಸದಸ್ಯರುಗಳಿಂದಾನೇ ನೀವು ಆಯ್ಕೆಯಾಗಿದ್ದೀರಿ, ಸ್ಥಳೀಯ ಸಂಸ್ಥೆಯಿಂದಾನೇ ನೀವು ರೆಪ್ರೆಸೆಂಟ್ ಮಾಡ್ತೀರಿ. You will be there, you will rectify if anything is there, will make it clarity.
ಇದ್ರೊಳಗೆ
ವಿಧಾನಸಭೆಯಿಂದ ತಿದ್ದುಪಡಿಯೊಂದಿಗೆ ಅಂಗೀಕೃತ ರೂಪದಲ್ಲಿರುವ
ಸರ್, ಈಗ ಕ್ಲಾರಿಫಿಕೇಶನ್ ಸರ್, ಇದ್ರಲ್ಲಿ ಏನಿದೆ ಅಂದ್ರೆ
ಯಾವಾಗ
ಒಂದ್ ನಿಮಿಷ.
ಎಲೆಕ್ಟೆಡ್ ಅನ್ನೋದು ಇಲ್ಲ ಸರ್, ಬರೀ ವಾಸಿಸುವ ಅಂತ ಮಾತ್ರ ಇದೆ.
ಆಲ್ ಎಲೆಕ್ಟೆಡ್ ಇಲ್ಲಿ ನೋಡಿ, all elected members of the State Legislative Council elected from the local authority constituency or graduate constituency or teacher constituency whose constituency as a part of the constituency authority.
ಐದರಲ್ಲಿ ಸರ್ ಇದೇನಾಗಿದೆ, ಐದರಲ್ಲಿ ಇಲ್ಲಿ ವಾಸಿಸುವ ಅಂತ ಬಂದ್ಬಿಟ್ಟಿದೆ ಸರ್. ಐದರಲ್ಲಿ ಸರ್ ಕಾಲಮ್ 5 ಇದೆ ನೋಡಿ ಸರ್. ಇದರಲ್ಲಿ ಬೆಂಗಳೂರು ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಆಗಿದ್ರು ಕೂಡ ಚನ್ನಪಟ್ಟಣದ ಅಡ್ರೆಸ್ ಇದ್ರೆ ಇದ್ರ ಪ್ರಕಾರ ನಾನು ಬರೋದಿಲ್ಲ, ಇದ್ರ ಪ್ರಕಾರ ನಾನು ಬರೋದಿಲ್ಲ. ಐದರಲ್ಲಿ ನೋಡಿ ನೋಡಿ ಸರ್.
ಈಗ all elected members of the State Legislative Council elected from the local authorities constituency.
ಸರ್ ನೋಡಿ sir, Sir ಒಂದ್ ಸೆಕೆಂಡ್ ಸರ್.
or graduate constituency.
ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಪ್ರದೇಶದೊಳಗೆ ಮತಕ್ಷೇತ್ರ ಅಥವಾ ಭಾಗಶಃ ಮತಕ್ಷೇತ್ರ ಬರುವ ಸ್ಥಳೀಯ ಪ್ರಾಧಿಕಾರಗಳಂತ ಇದೆ ಅಷ್ಟೇ, ಬೇರೆ ಅದೊಂದು ಕರೆಕ್ಷನ್ ಆಗ್ಬೇಕಷ್ಟೇ, ಬಾಕಿ ಎಲ್ಲ ಕರೆಕ್ಟ್ ಇದೆ.
ಆಯ್ತು, ಸೇರ್ಸೋಣ ಬಿಡಿ ನಿಮ್ ಸಮಾಧಾನಕ್ಕೆ. ಗ್ರೇಟರ್ ಬೆಂಗಳೂರು ಪ್ರದೇಶ ಅಥವಾ ಬಹುಮಟ್ಟಿಗೆ ಕ್ಷೇತ್ರ ಬರುವ ಗ್ರೇಟರ್ ಬೆಂಗಳೂರು. ಆಯ್ತಾ, ಕನ್ನಡದಲ್ಲೂ ನೀವು ಹೇಳ್ದಂಗೆ ಸೇರಿಸ್ತೀನಿ ಬಿಡಿ. ಓಕೆ.
ವಿಧಾನಸಭೆಯಿಂದ ತಿದ್ದುಪಡಿಯೊಂದಿಗೆ ಅಂಗೀಕೃತವಾದ ರೂಪದಲ್ಲಿರುವ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ 2025 ಪ್ರಸ್ತಾಪಿಸುವುದನ್ನು ಸೂಚಿಸುತ್ತೇನೆ. ಪ್ರಸ್ತಾವದ ಪರವಾಗಿರುವ ಹೌದನ್ನು ಸೂಚಿಸಬೇಕು, ವಿರೋಧವಾಗಿ ಇಲ್ಲ ಸೂಚಿಸಬೇಕು. ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ತೆಗೆದುಕೊಳ್ಳಲಾಗುವುದು. 2ರಿಂದ 7ನೇ ಖಂಡಗಳ ವಿಧೇಯಕ ಭಾಗವಾಗಿರಬೇಕು. ಪ್ರಸ್ತಾವದ ಪರವಾಗಿರುವ ಹೌದನ್ನು ಸೂಚಿಸಬೇಕು, ವಿರೋಧವಾಗಿ ಇಲ್ಲ ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವುದರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವದ ಎನ್ನುವುದರ ಪರವಾಗಿದೆ. ಪ್ರಸ್ತಾವದ ಎನ್ನುವುದರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. 2ರಿಂದ 7 ಖಂಡಗಳನ್ನು ವಿಧೇಯಕ ಸೇರಿಸಲಾಗಿದೆ. ಪ್ರಶ್ನೆಯನ್ನು ಮೊದಲನೇ ಖಂಡ ಪೀಠಿಕೆ ಮತ್ತು ಶೀರ್ಷಿಕೆ ವಿಧೇಯಕದ ಭಾಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದನ್ನು ಸೂಚಿಸಬೇಕು, ವಿರೋಧವಾಗಿ ಇಲ್ಲ ಸೂಚಿಸಬೇಕು. ಪ್ರಸ್ತಾವದ ಪರವಾಗಿ ಎಂದು ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವದ ಪರವಾಗಿದೆ. ಮೊದಲನೇ ಖಂಡ ಪೀಠಿಕೆ ಶೀರ್ಷಿಕೆಗಳು ವಿಧೇಯಕಕ್ಕೆ ಸೇರಿಸಲ್ಪಟ್ಟಿವೆ. ಮಾನ್ಯ ಉಪಮುಖ್ಯಮಂತ್ರಿ ಅಂಗೀಕಾರಕ್ಕೆ.
ಮಾನ್ಯ ಗ್ರೇಟರ್ ಬೆಂಗಳೂರು ಪ್ರದೇಶದ ನಗರ ಇದನ್ನ ಅಧಿಕಾರವನ್ನ ಅಂಗೀಕರಿಸಬೇಕಂತ ಕೋರ್ತೇನೆ.
ವಿಧಾನಸಭೆಯಿಂದ ತಿದ್ದುಪಡಿಯನ್ನು ಅಂಗೀಕೃತವಾದ ರೂಪದಲ್ಲಿರುವ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ 2020 ಅಂಗೀಕರಿಸುವುದು. ಪ್ರಸ್ತಾವದ ಪರವಾಗಿರುವುದು ಹೌದು ಎಂದು ಸೂಚಿಸಬೇಕು, ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವುದರ ಪರವಾಗಿ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವುದರ ಪರವಾಗಿ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವುದರ ಪರವಾಗಿದೆ. ಪ್ರಸ್ತಾವ ಹೌದು ಎನ್ನುವುದರ ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ ಹಾಗೂ ವಿಧೇಯಕಕ್ಕೆ ಅನುಮೋದನೆ ದೊರೆತಿದೆ. ಮಾನ್ಯ ಕಂದಾಯ ಸಚಿವರು ಇಲ್ಲ, ನೀವು ಹೇಳ್ತೀರಿ. ಒಂದು ನಿಮಿಷ. ಮಾನ್ಯ ಕಂದಾಯ ಸಚಿವರು ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ನಾಡಪ್ರಭು ಕೆಂಪೇಗೌಡರ ಪಾರಂಪರಿಕ ತಾಣದ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ 2020 ಪ್ರಸ್ತಾವನೆ ಪ್ರಸ್ತಾಪಿಸಬೇಕೆಂದು ಸೂಚಿಸುತ್ತೇನೆ. ಹೇಳಿ,
ಸನ್ಮಾನ್ಯ ಸಭಾಪತಿಯವರೇ, ಮಾನ್ಯ ಕಂದಾಯ ಸಚಿವರ ಪರವಾಗಿ ವಿಧಾನಸಭೆಯಿಂದ ಅಂಗೀಕೃತವಾದ ರೂಪದಲ್ಲಿರುವ ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ತಾಣದ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ 2025 ಮೇಲಿನ ಪ್ರಸ್ತಾವವನ್ನು ಪರಿಹರಿಸಬೇಕೆಂದು ಸೂಚಿಸಿದರು.
ಏನಾದ್ರು ಹೇಳೋದಿದ್ರೆ ಹೇಳಿ.
ಇದರಲ್ಲಿ ಏನಿಲ್ಲ ಸರ್, ಇಬ್ಬರು ನೂತನವಾಗಿ ಇದರಾಗ ಡೈರೆಕ್ಟರ್ ಮಾಡಬೇಕು ಅಂತೇಳಿ.
Necessary for the to amend the Nadaprabhu Kempegowda Heritage Area Development Authority Act 2018 to include Director, Town and Country Planning Department and the Chief Town Planner of Greater Bangalore Authority as a members of the Nadaprabhu Kempegowda Heritage Area Development. ಇವರಿಬ್ಬರನ್ನು ನೂತನವಾಗಿ ಈ ಪ್ರಾಧಿಕಾರದಲ್ಲಿ ಸೇರಿಸಬೇಕು ಅಂತೇಳಿ ಸಜೆಷನ್ ಮಾತ್ರ ಇದಿಷ್ಟು.
ಉಪಮುಖ್ಯಮಂತ್ರಿ ಏನೋ ಹೇಳ್ತಾರೆ
ಏನಿಲ್ಲ ಅಧ್ಯಕ್ಷ, ಸ್ಮಾಲ್ ಅಮೆಂಡ್ಮೆಂಟ್ ಯಾಕೆ ತಂದಿದ್ದೀವಿ ಅಂತಂದ್ರೆ, ಇಲ್ಲಿ ಮುಂದಕ್ಕೆ ಈ ಟೌನ್ ಪ್ಲಾನರ್ಸ್ ಕಡಿಮೆ ಆಗ್ಬಿಟ್ಟಿದ್ದಾರೆ ಬೆಂಗಳೂರು ನಗರದಲ್ಲಿ ಎಲ್ಲೇ ಆಗಲಿ.
ಹೇಳಿ, ಕ್ಲಿಯರ್ ಆಗಿ ಹೇಳಿ.
ನಾನು ಸ್ವಲ್ಪ ಹಣ ಇಟ್ಟಿದ್ದೀನಿ, ಒಂದು 100 ಕೋಟಿ ರೂಪಾಯಿ ದುಡ್ಡು ಇಟ್ಟಿದ್ದೀನಿ, ಹಿಂದೆ ಕಾರ್ಪೊರೇಷನ್ ಇಟ್ಟಿದ್ರು. ಒಂದು ಟೌನ್ ಪ್ಲಾನಿಂಗ್ ಒಂದು ಕಾಲೇಜ್ ಮಾಡಬೇಕು ಅಂತಿದ್ದೀವಿ. ಪ್ಲಾನಿಂಗ್ ಈಗೆಲ್ಲ ನಮ್ಮ ಟೌನ್ ಪ್ಲಾನಿಂಗ್ ಎಲ್ಲ ಸಿವಿಲ್ ಇಂಜಿನಿಯರ್ ಬಿಟ್ಬಿಟ್ಟು ಕಾರ್ಪೊರೇಷನ್ ಇವ್ರು ಎಲೆಕ್ಟ್ರಿಕಲ್ ಇಂಜಿನಿಯರ್ ಬರೋದು, ಮೆಕ್ಯಾನಿಕಲ್ ಇಂಜಿನಿಯರ್ ಬರೋದು, ರೆಕಮೆಂಡೇಶನ್ ಬರೋದು ಮಾಡ್ತಾ ಇದ್ದಾರೆ. ಸೊ ಇದು ಕೆಂಪೇಗೌಡ ಪ್ಲಾನಿಂಗ್ ಅಥಾರಿಟಿ ಒಂದಿದೆ. ಈಗ ಅದಕ್ಕೆ ಚೀಫ್ ಮಿನಿಸ್ಟರ್ ಅಧ್ಯಕ್ಷರಿದ್ರು ಹಿಂದೆ, ಇವ್ರ ಕಾಲದಲ್ಲಿ, ಅಶೋಕ್ ಕಾಲದಲ್ಲಿ, ಈಗ ರೆವಿನ್ಯೂ ಮಿನಿಸ್ಟರ್ ಚೇರ್ಮನ್ ಅಂತ ಮಾಡಿದ್ದಾರೆ. ಸೊ ಅದಕ್ಕೆ ಮುಂದಕ್ಕೆ ಏನೇ ಪ್ಲಾನ್ ಮಾಡ್ಬೇಕಾದ್ರು, ಈಗ ಮೊನ್ನೆ ಒಂದು 5 ಎಕರೆ ಜಮೀನು ಕೂಡ ಅಲ್ಲಿ ಸುಮ್ಮನಹಳ್ಳಿ ತಾವು ಸ್ಯಾಂಕ್ಷನ್ ಮಾಡಿಸಿ ಭೂಮಿ ಪೂಜೆ ಕೂಡ ಮಾಡಿಸಿದ್ವಿ, ದುಡ್ಡು ಇಟ್ಟಿದ್ವಿ. ಅದಕ್ಕೊಂದು ಪ್ಲಾನಿಂಗ್ ಬೋರ್ಡ್ ಅಂತ ಇರ್ತದೆ ಯಾವಾಗಲೂ ಕೂಡ town planning. So town planners ತಯಾರು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈಗ ನಾನು BDO ಹೇಳಿದ್ದೀನಿ, ಒಂದು ಸಪ್ರೇಟ್ ಒಂದು ಕಾಲೇಜ್ ಬರೀ ಟೌನ್ ಪ್ಲಾನಿಂಗ್ದೇ ಕಾಲೇಜ್. ಈಗ ಚಿಕ್ಕಮಗಳೂರು ಒಂದು ಕಾರ್ಪೊರೇಷನ್ಗೆ ಪ್ಲಾನರ್ಸ್ ಕಳಿಸ್ಬೇಕು, ಚಿಕ್ಕಮಗಳೂರಿಗೆ ಇದು ಮಂಗಳೂರು ಕಳಿಸ್ಬೇಕು. ಅದಕ್ಕೆ ಇವ್ರ ಮೆಂಬರ್ಸ್ ಕೂಡ ಏನೇ ಆಗ್ಬೇಕಾದ್ರೂ ಕೂಡ ಈ ಆಫೀಸರ್ಸ್ ಇರಲಿ, ಡೈರೆಕ್ಟರ್ ಆಫ್ ಟೌನ್ ಪ್ಲಾನಿಂಗ್ ಇರಲಿ, ಚೀಫ್ ಟೌನಿಂಗ್ ಪ್ಲಾನರ್ ಕೂಡ ಈ ಅಥಾರಿಟಿಗೆ ಮೆಂಬರ್ಸ್ ಆಗಿರ್ಲಿ ಅನ್ನೋ ದೃಷ್ಟಿಯಿಂದ ಬಹಳ ದೂರದೃಷ್ಟಿಯಿಂದ ಇದು ಮಾಡಿದ್ರು.
ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ತಾಣದ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ 2020 ಪ್ರಸ್ತಾವನೆ ಪ್ರಸ್ತಾವನೆ ಮಂಡಿಸಲಾಯಿತು. ಕಂದಾಯ ಸಚಿವರು ಯಾರು ಕೇಳೋರು? ಪ್ರಶ್ನೆ ಏನೆಂದರೆ, ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ತಾಣದ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ 25ನ್ನು ಪ್ರಹ್ಲಾದ್ ಸೂಚಿಸುತ್ತೇನೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋದು ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋದು ಪರವಾಗಿದೆ. ಪ್ರಸ್ತಾವ ಹೌದು ಅನ್ನೋದು ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ. ಈಗ ವಿಧೇಯಕವನ್ನು ಕಂಡು ಕಂಡಾಗಿ ತೆಗೆದುಕೊಳ್ಳಲಾಗುವುದು. ಎರಡನೇ ಖಂಡ ವಿಧೇಯಕ ಭಾಗವಾಗಿರಬೇಕು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಎರಡನೇ ಖಂಡವನ್ನು ವಿಧೇಯಕಕ್ಕೆ ಸೇರಿಸಲಾಗಿದೆ. ಪ್ರಶ್ನೆ ಏನೆಂದರೆ, ಮೊದಲನೇ ಖಂಡ ಪೀಠಿಕೆ ಶೀರ್ಷಿಕೆ ವಿಧೇಯಕದ ಭಾಗವಾಗಿರುವ ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಪರವಾಗಿದೆ. ಮೊದಲನೇ ಖಂಡ ಪೀಠಿಕೆ ಮತ್ತು ಶೀರ್ಷಿಕೆ ವಿಧೇಯಕಕ್ಕೆ ಸೇರಿಸಲ್ಪಟ್ಟಿವೆ.
ಮಾನ್ಯ ಸಚಿವರು ಸಭಾನಾಯಕರು ಅಂಗೀಕಾರಕ್ಕೆ ಮಂಡಿಸುವುದು.
ಮಾನ್ಯ ಕಂದಾಯ ಸಚಿವರ ಪರವಾಗಿ ಅಂಗೀಕಾರಕ್ಕಾಗಿ ಪ್ರಸ್ತಾವನೆ ಸೂಚಿಸಿ.
ವಿಧಾನಸಭೆಯಿಂದ ಅಂಗೀಕೃತವಾದ ರೂಪದಲ್ಲಿರುವ ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ತಾಣದ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ 2025ನ್ನು ಅಂಗೀಕರಿಸುವುದು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವದ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ ಹಾಗೂ ವಿಧೇಯಕಕ್ಕೆ ಅನುಮೋದನೆ ದೊರೆತಿದೆ. ಕೊಡಮ್ಮ ಮಹಾಲಕ್ಷ್ಮಿ, ಇಲ್ಲ ಅದನ್ನು
ಮೊನ್ನೆ ಸಭಾಪತಿಗಳೇ, ಮೊನ್ನೆ ಸಭಾಪತಿಯವರೇ, ಒಂದೇ ನಿಮಿಷ. ಈ ಇದರಲ್ಲಿ ಗ್ರೇಟರ್ ಬೆಂಗಳೂರ್ದೇನು ಈಗ ತಾವು ಮಾಡಿದ್ರಿ ಸರಿ ಸರ್, ಏನಾಗಿದೆ ಸರ್?
ಮುಗಿದೋಗಿದೆ. ಬಿಲ್ ಅಲ್ಲಪ್ಪ, ಬಿಲ್ ಪಾಸ್ ಆಗಿದೆ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕೇಳಿ ಸರ್,
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಬಿಲ್ ಪಾಸ್ ಆದಂತ ಮಾತಾಡ್ತೀವಿ.
ಒಂದ್ ನಿಮಿಷ ಕೇಳಿ. ಅದನ್ನೇ ನಾನು ಕ್ಲಾರಿಫಿಕೇಶನ್. ಇದೇನಾಯ್ತು ಅಂದ್ರೆ ತಿದ್ದುಪಡಿಯೊಂದಿಗೆ ಅಂತ ಹೇಳಿದ್ರಿ.
ಅಲ್ಲಿ ಏನು ಪುಟ್ಟ ನೀವು
ಒಂದ್ ನಿಮಿಷ ಕೇಳಿ ಸರ್, ತಿದ್ದುಪಡಿಯೊಂದಿಗೆ ಅಂತ ಹೇಳಿ ಅಪ್ರೂವ್ ಮಾಡಿದ್ರಿ ನೀವು, ಬಿಲ್ ಪಾಸ್ ಆಯ್ತು. ಆದ್ರೆ ಆ ತಿದ್ದುಪಡಿನ ಇದರಲ್ಲಿ ತಂದಿದ್ದಾರೆ ಸರ್. ಎರಡನೇ ಪ್ರಕರಣ 3 9ರ ತಿದ್ದುಪಡಿ ಅದರಲ್ಲಿ ಮೂರನೇದೆಲ್ಲ ಬಂದ್ಬಿಟ್ಟಿದೆ ಸರ್. ನಾವ್ ಹೇಳದ್ದು ಬಂದಿದೆ. ನಾನು ಈಗ ಓದ್ದೆ ನಾನು, ಅದಕ್ಕೆ ತಿದ್ದುಪಡಿ ಅಂದ್ರೆ ಏನು ಬೇಕಾಗಿಲ್ಲ, ತಮ್ಮ ವಿವೇಚನೆ ಬಿಟ್ಟಿದೆ ಸರ್. ಮತ್ತೆ ಈಗ ತಿದ್ದುಪಡಿ ಅಂದ್ರೆ ಮತ್ತೆ ವಿಧಾನಸಭೆಗೆ ಹೋಗ್ಬೇಕಾಗುತ್ತದೆ. ಆ ದೃಷ್ಟಿಯಿಂದ ನಾನು ಇಲ್ಲಿ ಇದೆ ಸರ್. ಇಲ್ಲಿ ನೋಡಿ, ಮೂರನೇದ್ರಲ್ಲಿ ಎರಡನೇ ಸರ್ ಪ್ರಕರಣದ 9ರ ತಿದ್ದುಪಡಿ ಎಂದರಲ್ಲಿ ಮೂರನೇದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪ್ರದೇಶದೊಳಗೆ ಮತಕ್ಷೇತ್ರ ಅಥವಾ ಭಾಗಶಃ ಮತಕ್ಷೇತ್ರ ಬರುವ ಸ್ಥಳೀಯ ಪ್ರಾಧಿಕಾರಿಗಳ ಅಥವಾ ಪದವೀಧರ ಕ್ಷೇತ್ರ ಅಥವಾ ಶಿಕ್ಷಣ ಕ್ಷೇತ್ರದಿಂದ ಚುನಾಯಿತರಾದ ಎಲ್ಲ ರಾಜ್ಯ ವಿಧಾನ ಪರಿಷತ್ ಸದಸ್ಯರು ಅಂತ ಸೇರಿಸಿದ್ದಾರೆ ಸರ್. ಅದಕ್ಕೆ ನಾನು ತಿದ್ದುಪಡಿ ಅಂದ್ಬಿಟ್ಟು ಏನಾಗುತ್ತೆ, ಮತ್ತೆ ವಿಧಾನಸಭೆಗೆ ಹೋಗ್ಬೇಕಾಗ್ತದೆ.
ಒಂದ್ ನಿಮಿಷ ಸರ್, ಸ್ಥಳೀಯ ಪ್ರಾಧಿಕಾರ ಅಂದ್ರೆ is amount ಸ್ಥಳೀಯ ಸಂಸ್ಥೆ
ಹೌದು, ಸ್ಥಳೀಯ ಸಂಸ್ಥೆ,
ಈಗ
ಹೆಂಗ್ ಬರುತ್ತೆ?
ಸ್ಥಳೀಯ ಸಂಸ್ಥೆ
ಇಂಗ್ಲಿಷ್ ಅಲ್ಲಿ ಕರೆಕ್ಟ್ ಇದೆ, ಲೋಕಲ್ ಬಾಡಿ ಅಂತ.
ಒಂದ್ ನಿಮಿಷ ಪುಟ್ಟಣ್ಣ ಕೇಳಿ, ಒಂದ್ ನಿಮಿಷ ಬಜಗೌಡ್ರೆ, ಒಂದ್
ಪ್ರಾಧಿಕಾರ ಅಂದ್ರೆ ಸಂಸ್ಥೆ ಬರುತ್ತಾ?
ಸರ್, ನಿಮ್ಮ ವಿವೇಚನೆ ಬಿಟ್ಟಿ ಸರ್.
ನಿಮಿಷ ನಾನು ಹೇಳ್ತೀನಿ. ಕೆಳಮನೆಯಿಂದ ತಿದ್ದುಪಡಿಯಾಗಿ ಬಂದ ಇದನ್ನ ಹೇಳಿದ್ವಿ ನಾವು. ಅದೇ ರೀತಿ ಅಂಗೀಕಾರ ಆಗಿದೆ. ಅಲ್ಲ, ಅದೇ ರೀತಿ ಅಂಗೀಕಾರ ಆಗಿದೆ. ಪುಟ್ಟಣ್ಣನ ಹೇಳೋ ರೀತಿಯಿಂದ ಅಂಗೀಕಾರ ಆಗಿದೆ. ಅದು ತಿದ್ದುಪಡಿ ಆಗಿದೆ.
Thank you sir.
ರೈಟ್. ಅದೇ ಯಾವ ಕನ್ನಡ ಡಿಕ್ಷನರಿ ಬೇಕಾದ್ರೆ ನೋಡಿ, ಸ್ಥಳೀಯ ಸಂಸ್ಥೆ ಅಂತ ಬರಬೇಕು. ಅದು ಇಂಗ್ಲಿಷಲ್ಲಿ ಲೋಕಲ್ ಬಾಡೀಸ್ ಅಂತ ಬಂದಿದೆ. ಲೋಕಲ್ ಬಾಡೀಸ್ ಇಂಗ್ಲಿಷ್ ಕರೆಕ್ಟ್ ಇದೆ. ಪ್ರಾಧಿಕಾರ ಅನ್ನೋದ್ರ ಬದಲು ಸ್ಥಳೀಯ ಸಂಸ್ಥೆ ಅಂತ ಬರ್ಬೇಕಾಯ್ತು ಅನ್ನೋದು ಅದನ್ನ ಸ್ವಲ್ಪ ನೋಡ್ಕೊಳ್ಳಿ.
ಆಯ್ತಪ್ಪ,
ಅದೇನೇ ಒಪ್ಪಿನಾರು ಹೇಳಿದೆ.
ಗಮನ ಸೇವೆ ಸೂಚನೆ. ಮಂಜುನಾಥ್ ಭಂಡಾರಿ
ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಗಮನ ಸೆಳೆಯುವ ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ನಾನು ಪ್ರಸ್ತಾಪಿಸುತ್ತೇನೆ. 1900 ಓದಲ್ಲ ಸರ್,
ಓದ್ಬಿಡಿ ಅಷ್ಟೇ, ಅದು ಮ್ಯಾಗಿಂದ ಓದ್ಬಿಡಿ.
1980 ಡಿಸೆಂಬರ್ 30ರಂದು ಅಂದಿನ ಮುಖ್ಯಮಂತ್ರಿ ಆರ್ ಗುಂಡೂರಾವ್ ಅವರು
ಭೋಜೇಗೌಡ ಸ್ವಲ್ಪ ಕೂತ್ಕೋತೀರನ?
ಹಾಗೂ ನೀರಾವರಿ ಸಚಿವರಾಗಿದ್ದ ಮಲ್ಲಾರಿಗೌಡ ಅವರೊಂದಿಗೆ ಸೇರಿ ವರಾಯಿ ಯೋಜನೆಗೆ ಹಾಗೂ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಗೆ ಒಂದೇ ದಿನ ಶಂಕುಸ್ಥಾಪನೆ ನೆರವೇರಿಸಿದ್ದರು.
ಬಾಯಿ ಇದು ಹಾಕ್ಬಿಡಿ.
ವರಾಯಿ ನೀರಿನಿಂದ ಉಡುಪಿ ಜಿಲ್ಲೆಯಲ್ಲಿ
ಗಮನ ತಗೊಳ್ಳಿ.
ಗಮನ ಸೆಳೆದ್ಬಿಡಿ.
ಅದನ್ನ ಇದ್ರ ಬಗ್ಗೆ ಇದರ ಗಮನ ಸೆಳೆದ್ರೆ ಆಮೇಲೆ ಮಾತಾಡ್ತೀನಿ.
ಉಪಮುಖ್ಯಮಂತ್ರಿಗಳು ಭಂಡಾರಿ ಅವರು.
ಮಾನ್ಯ ಭಂಡಾರಿ ಅವರಿಗೆ ಬಹಳ ವಿವರವಾಗಿ ಬಹಳ ಹಿಂದೆ ಗುಂಡ್ರಕಾಯಿ 80ರಲ್ಲಿ ಗುಂಡೂರಾಯರು ಮಲ್ಲಾರಿಗೌಡರು ಪಾಟೀಲ್ ಅವರು ಸೇರಿ ವರಾಯಿ ಯೋಜನೆ ಬಗ್ಗೆ ಮತ್ತು ಬ್ರಹ್ಮಾವರ ಶುಗರ್ ಕೇನ್ ಒಂದೇ ದಿನ ಶಂಕುಸ್ಥಾಪನೆ ಆಗಿದ್ದು ಅಂತ ತಿಳಿಸಿದ್ರು. ಇದು 44 ವರ್ಷದ ಹಿಂದೆ ಈ ಯೋಜನೆ 9.5 ಕೋಟಿಗೆ ಆಗಿತ್ತು.
ಗೃಹ ಸಚಿವರು ಯಾರು ಇರ್ತಾರೆ? ಗೃಹ ಸಚಿವರು ಯಾರು ಇರ್ತಾರೆ? ಎರಡು ಗೃಹ ಸಚಿವರು ಏನು
ಈಗ ಇದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿದೆ. ಈಗ ಅವರಿಗೆ ಬಹಳ ದೀರ್ಘವಾದಂತ ಉತ್ತರವನ್ನ ನಾನು ಕೊಟ್ಟಿದ್ದೇನೆ.
ಮತ್ತೆ ಯಾವ್ದು ಇಲ್ಲ? ಗೃಹ ಮಂತ್ರಿ, ಎರಡು ಗೃಹ ಮಂತ್ರಿ,
ಕೆಲವು ಅರಣ್ಯ ಭೂಮಿ ಬಿಡುಗಡೆ ಸಮಸ್ಯೆ ಇನ್ನ ಆಗಿಲ್ಲ.
ಅರಣ್ಯ ಇಲ್ಲ, ಗೃಹ ಮಂತ್ರಿ ಇಲ್ಲ, ಲೋಕೋಪಯೋಗಿ ಇಲ್ಲ,
ಅಚ್ಚುಕಟ್ಟು ಪ್ರದೇಶದಲ್ಲಿ ಯಾವುದೇ ವ್ಯತ್ಯಾಸ ಬಲದಂಡೆ ನಾಲೆ ಬದಲಾಯಿಸಿ ಅಂದಾಜು 23-24ನೇ ಸಾಲ ಏಕರೂಪ ದರಪಟ್ಟಿ ಸಿದ್ಧಪಡಿಸಲಾಗಿದ್ದು, ತಾಂತ್ರಿಕ ಹಾಗೂ ಆರ್ಥಿಕ ಕಾರ್ಯಸಿದ್ಧತೆ ಕುರಿತು ಕರ್ನಾಟಕ ನೀರಾವರಿ ನಿಗಮ ಪರಿಶೀಲಿಸಿದೆ.
ಕೈಗಾರಿಕೆ ಇಲ್ಲ, ಯೋಜನೆ ಇಲ್ಲ, ಅರಣ್ಯ ಇಲ್ಲ, ಮಧ್ಯಮ ಸಂಘಟನೆ.
ವರಾಯಿ ಯೋಜನೆ ಎಲ್ಲ ಬಾಕಿ ಕಾಮಗಾರಿಗಳನ್ನು ತಾತ್ವಿಕವಾಗಿ ಸಾಧ್ಯತೆಗಳಿಗೆ ಅನುಗುಣವಾಗಿ ಅವಶ್ಯಕತೆ ಇರುವ ಅರಣ್ಯ ಭೂಮಿ ಪ್ರಸ್ತಾವನೆ ತಿಳುವಳಿಕೆ ಪಡೆದು ಆದ್ಯತೆ ಮೇರೆಗೆ ಅದನ್ನು ಆದಷ್ಟು ಮಾಡ್ತೀವಿ. ಇದು ಒಟ್ಟು ಸದರಿ ಯೋಜನೆ, ಮೂಲ ಯೋಜನೆ ಅಚ್ಚುಕಟ್ಟು ವಿಸ್ತೀರ್ಣ ಯಾವುದೇ ವ್ಯತ್ಯಾಸವಾಗದಂತೆ ಯೋಜನೆಯನ್ನು ಮಾರ್ಪಾಟು ಮಾಡಲಾಗಿದ್ದೇವೆ. 563 ಕೋಟಿ ರೂಪಾಯಿ ಅಂದಾಜು ಮೊತ್ತದ ಯೋಜನೆಯನ್ನ ವರದಿಯನ್ನ 2600ರಲ್ಲಿ ನಾವು ಅಪ್ರೂವಲ್ ಕೂಡ ಕೊಟ್ಟಿದ್ದು. ಈಗ ಸ್ವಲ್ಪ ಜಾಸ್ತಿ ಆಗ್ತದೆ. ಅದನ್ನು ಕೂಡಲೇ ನಾವು ಫಾರೆಸ್ಟ್ ಕ್ಲಿಯರೆನ್ಸ್ ಬಂದ ತಕ್ಷಣ ನಾವು ಮಾಡ್ಕೊಡ್ತೀವಿ.
ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರೆ ನನ್ನ ಕನ್ಸರ್ನ್ ಏನಂತ ಹೇಳಿದ್ರೆ ಸರ್, ಒಬ್ಬ ಉದಯವಾಣಿಯ ಪೇಪರ್ ರಿಪೋರ್ಟರ್ ರಾಜೇಶ್ ಗಾಣಿಗ ಅಚಲಾಡಿ ಅನ್ನೋರು ಸುಮಾರು ಎಲ್ಲ ಏನು ಇವತ್ತು RTI ಇಂದ ಇರ್ಬೋದು, ಆಫೀಸರ್ಸ್ಗಳಿಂದ ಇರ್ಬೋದು, ಎಲ್ಲರನ್ನ ಭೇಟಿ ಮಾಡಿ ಸುಮಾರು 10 ದಿವಸಗಳ ಕಾಲ ಒಂದು ಸಂಪೂರ್ಣ ಒಂದು ಚಿತ್ರಣವನ್ನ ಕೊಟ್ಟಿದ್ದಾರೆ ಸರ್. ನಾನು ಅದನ್ನ ನಿಮಗೆ ಕೊಡ್ತೀನಿ. ನಮ್ದು ಕನ್ಸರ್ನ್ ಏನಂತ ಹೇಳಿದ್ರೆ ಸರ್, ಇದು 1979ರಲ್ಲಿ ಕೇವಲ 9 ಕೋಟಿ 93 ಲಕ್ಷಕ್ಕೆ ಇದು ಶುರುವಾಗಿತ್ತು ಸರ್. ಆದ್ರೆ ಇವತ್ತಿಗೆ ಅದು 3,500 ಕೋಟಿ ರೂಪಾಯಿ ಮುಟ್ಟುತ್ತಾ ಇದೆ ಸರ್. ಆದ್ರೆ ಇನ್ನೂ ಸಂಪೂರ್ಣ ಆಗಿಲ್ಲ. ಅದರಲ್ಲೂ ತಾವು ಹೇಳಿದಾಗೆ 1,700 ಕೋಟಿ ರೂಪಾಯಿ ಇಲ್ಲಿವರೆಗೆ ಉಪಯೋಗ ಆಗಿದ್ರು ಸುಮಾರು 50% ಕೆಲಸ ಆಗಿಲ್ಲ. ಇದು ಯಾವಾಗ ಪೂರ್ಣ ಆಗುತ್ತೆ ಸರ್? ಈ ರೀತಿ ಒಂದೊಂದು ಪ್ರಾಜೆಕ್ಟ್ಗಳನ್ನ ನಾವು ತಗೊಂಡೋದ್ರೆ 9 ಕೋಟಿಯಿಂದ ಇವತ್ತು 3,500 ಕೋಟಿಗೆ ಹೋಗಿದೆ ಅಂತ ಹೇಳಿದ್ರೆ ಯಾರು ಸರ್ ಇದನ್ನ ತಪ್ಪು ಮಾಡಿರುವಂತದ್ದು? ನಾನು ಇದ್ರ ಬಗ್ಗೆ ಆ ವರದಿಗಾರ ಏನ್ ರಾಜೇಶ್ ಅಚ್ಲಾಡಿ ಅವರು ಹೇಳಿದ್ದಾರೆ, ಅವರ ವರದಿ ಪ್ರಕಾರ ನಾನು ಹೋಗ್ಬೇಕಾದ್ರೆ ಅಲ್ಲಿ ಕೆಲವು ಅಧಿಕಾರಿಗಳು ಕೆಲವು ಗುತ್ತಿಗೆದಾರರೊಂದಿಗೆ ಸೇರಿಕೊಂಡು ಅವರಿಗೆ ಯಾವ ಕಾಮಗಾರಿಗಳು ಬೇಕೋ ಅದನ್ನ ಅವ್ರು ಮಾಡ್ತಾ ಇದ್ದಾರೆ. ಒಬ್ಬೊಬ್ಬ ಅಧಿಕಾರಿಗಳಲ್ಲಿ ಸುಮಾರು 15ರಿಂದ 20 ವರ್ಷ ಅಲ್ಲಿದ್ದು ಅವ್ರಿಗೆ ಬೇಕಾಗಿ, ಜನರಿಗೆ ಬೇಕಾಗಿ ಕಾರ್ಯಕ್ರಮವನ್ನು ಮಾಡಿಲ್ಲ.
ಅವತ್ತಿನ ಮುಖ್ಯಮಂತ್ರಿಗಳು ಬಂದು ನಮಗೆ ಪ್ರಾಮಿಸ್ ಮಾಡಿದ್ರು, ಸಿದ್ದರಾಮಯ್ಯನವರು ಮಾಡಿದ್ರು, ಆಮೇಲೆ ತಾವು ಸಹ ಒಂದು ಸರ್ವೆ ಕರೆದು ನಮಗೆ ಹೇಳ್ತೀವಿ ಅಂತ ಹೇಳಿದ್ರಿ. ಆಮೇಲೆ ಇನ್ನೂ ಇದರಲ್ಲಿ ಉತ್ತರದಲ್ಲಿ ನೀವು ಕೊಟ್ಟಿದ್ದೀರಾ ಏನಂತ ಹೇಳಿದ್ರೆ, ಇನ್ನೂ ಬಲದಂಡೆಯ ಕಾರ್ಯಕ್ರಮವನ್ನು ನಾವು ಇನ್ನೂ ಮಾಡಿಲ್ಲ ಅನ್ನೋದನ್ನ ನೀವು ಕೊಟ್ಟಿದ್ದೀರಾ ಸರ್. ಇದರಲ್ಲಿ ನೀವು ಉತ್ತರದಲ್ಲಿ ಕೊಟ್ಟಿದ್ದೀರಾ 46% ನೀರಾವರಿ ಸಾಮರ್ಥ್ಯವನ್ನು ಸೃಷ್ಟಿಸಲಾಗಿದೆ ಅಂತ ಹೇಳಿದ್ದೀರಾ. ಆಮೇಲೆ 18.75 ನಂತರ ಬಲದಂಡೆ ಕಾಲು ಇದುವರೆಗೂ ಕೈಗೆತ್ತಿಕೊಂಡಿರುವುದಿಲ್ಲ ಅಂತ ಹೇಳಿದ್ರೆ 3,500 ಕೋಟಿ ರೂಪಾಯಿ ಇವತ್ತು ಖರ್ಚಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ಹೊಣೆ ಯಾರು ಸರ್? ಇದಕ್ಕೆ ಇವತ್ತು ಯಾರು ಯಾವ ಒಂದು ಅಭಿಪ್ರಾಯವನ್ನ ಇಟ್ಕೊಂಡು ವರಾಯಿ ಪ್ರಾಜೆಕ್ಟ್ ಅನ್ನು ಮಾಡಿ ಬ್ರಹ್ಮಾವರ ಶುಗರ್ ಫ್ಯಾಕ್ಟರಿ ಮಾಡಿದ್ರು, ಇವತ್ತು ಆ ಶುಗರ್ ಫ್ಯಾಕ್ಟರಿ ಮುಚ್ಚೋಗಿದೆ. ಆ ಶುಗರ್ ಫ್ಯಾಕ್ಟರಿ ಮುಚ್ಚಿ ಅದನ್ನ ಸಂಪೂರ್ಣವಾಗಿ ಮಾರಿದ್ದಾರೆ. ಇವತ್ತು ಯಾರಿಗೆ ನೀರು ಕೊಡ್ತಾ ಇದ್ದಾರೆ, ಯಾರಿಗೆ ನೀರನ್ನು ಕೇಳ್ತಾ ಇದ್ದಾರೆ ಸರ್? ಇದನ್ನ ನಾನು ಅವರು ಸಂಪೂರ್ಣವಾದ ಒಂದು ಚಿತ್ರಣವನ್ನ ಇಲ್ಲಿ ಬಿಡಿಸ್ಕೊಟ್ಟಿದ್ದಾರೆ ಸರ್ ರಾಜೇಶ್ ಹತ್ಲಾಡಿ ಅವರಿಗೆ ನಾನು ಅಭಿನಂದನೆಯನ್ನು ಕಳಿಸ್ತೀನಿ. ಯಾಕೆಂತ ಹೇಳಿದ್ರೆ ಇವತ್ತು ಇಷ್ಟೆಲ್ಲ ನಾವು ಅಧಿಕಾರಿಗಳಿದ್ದು ಇಷ್ಟೆಲ್ಲ ನಾವು ಕೆಲಸ ಮಾಡಿದ್ರು ಅಲ್ಲಿಗೆ ನೀರನ್ನ ಮುಟ್ಟಿಸ್ಲಿಕ್ಕಾಗಿಲ್ಲ. ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದಷ್ಟೇ, ತಾವು ಯಾವಾಗ ಅಲ್ಲಿಗೆ ಭೇಟಿ ಕೊಡ್ತೀರಾ, ಭೇಟಿ ಕೊಡ್ತೀನಿ ಅಂತ ಹೇಳಿದ್ರೆ ಅದ್ರ ಭೇಟಿಯನ್ನು ಕೊಟ್ಟಿಲ್ಲ. ನೀವು ಭೇಟಿಯನ್ನ ಕೊಡಿ. ಈ ಕಾರ್ಯಕ್ರಮ, ಈ ಒಂದು ಯಾವ ವರ ಯೋಜನೆಯನ್ನ ಯಾವಾಗ ಮುಕ್ತಾಯಗೊಳಿಸ್ತೀರಿ, ಇನ್ನು ಎಷ್ಟು ಹಣ ಬೇಕಾಗುತ್ತೆ? ಯಾಕಂದ್ರೆ 45 ವರ್ಷ ಆಗೋಗಿದೆ ಸರ್ ಇದು. ಇನ್ನಾದ್ರೂ ಇದಕ್ಕೆ ಒಂದು ಅಂತ್ಯವನ್ನು ಆಡ್ಬೋದಾ? ಈಗ ಶುಗರ್ ಫ್ಯಾಕ್ಟರಿ ಕಬ್ಬನ್ನು ಬೆಳೀತಾ ಇಲ್ಲ, ಕೊನೆಗೆ ಅಡಿಕೆಗಾದ್ರೂ ಅದು ನೀರು ನಮಗೆ ಸಿಗುತ್ತಾ ಅನ್ನೋದನ್ನ ನಾನು ನಿಮ್ಮ ಹತ್ರ ಉತ್ತರ ಬಯಸ್ತಾ ಇದ್ದೀನಿ ಸರ್. ಈಗ
ಮಂಜುನಾಥ್ ಭಂಡಾರಿ ಅವರು ಕೇಳೋ ಪ್ರಶ್ನೆ ಬಹಳ ಗಂಭೀರವಾದ್ದು. ನಾನು ಅವ್ರು ಸಂಪೂರ್ಣವಾಗಿ ಸಹಮತ ವ್ಯಕ್ತಪಡಿಸ್ತೀನಿ. ಇದು ಟೈಮ್ಲಿ ಎಲ್ಲ ಗೌರ್ಮೆಂಟ್ಸು ಮಾಡಬೇಕಾಗಿತ್ತು. ಸ್ವಲ್ಪ ಫಾರೆಸ್ಟ್ ಪ್ರಾಬ್ಲಮ್ ಇದೆ. ನಾನೇ ಹೋಗಿ ಬರ್ತೀನಿ. ನಿಮಗೆ ನಾವು ಒಪ್ಕೊಂಡಿದ್ದೀವಿ. ಇಲ್ಲಿ 3,519 ಕೋಟಿ ರೂಪಾಯಿ ಅಂದಾಜು ಯೋಜನೆ ವರದಿ ಸಿದ್ಧಪಡಿಸಿದ್ದು ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ನಾನು ನಾನೇ ತಿಳಿಸಿದ್ದೇನೆ. ಉದಯವಾಣಿ ರಿಪೋರ್ಟ್ ಕೂಡ ಅವರು ಕೊಟ್ಟಿದ್ದಾರೆ, ಬಹಳ 44 ವರ್ಷದಿಂದ ಅಂತೇಳಿ ಕೊಟ್ಟಿದ್ದಾರೆ. I think ಅವರ ರಿಸರ್ಚ್ಗೂ ಕೂಡ ಅಭಿನಂದಿಸೋಣ. ಯಾಕಂದ್ರೆ ಇವೆಲ್ಲ ನಮ್ಮನ್ನ ಪತ್ರಿಕಾ ರಂಗ ಕೂಡ ನಮ್ಮನ್ನ ಎಚ್ಚರಿಕೆ ಮಾಡುವಂಥ ಕೆಲಸ ಮಾಡಿದೆ. ಸೊ ನಾನೇ ಖುದ್ದಾಗೆ ವರಾಯಿ ಯೋಜನೆಗೆ ಹೋಗಿ ಬರ್ತೀನಿ. ಬಂದು ನೋಡಿ ಅಲ್ಲೆಲ್ಲ ಆಫೀಸರ್ಸ್ ಕರ್ಕೊಂಡೋಗಿ ಏನು ಪ್ರಾಬ್ಲಮ್ ಇದೆ ಅಂತ ಅದನ್ನ ಸರಿ ಮಾಡ್ತೀನಿ. ನನಗೂ ಗೊತ್ತಿದೆ ಆ ಶುಗರ್ ಫ್ಯಾಕ್ಟ್ರಿ ಮುಚ್ಚೋಯ್ತದು. ಆಸ್ಕರ್ ಫರ್ನಾಂಡಿಸ್ ಅವರು ಹಿಂದೆ ನನ್ನ ಕೋಪರೇಷನ್ ಮಿನಿಸ್ಟರ್ ಆಗಿದ್ದಾಗ ಅದಕ್ಕೆ ದುಡ್ಡು ಕೂಡ ನನ್ನ ಕೈಲಿ ಬಿಡುಗಡೆ ಮಾಡಿಸಿದ್ರು. I will look at it.
Govindaraja ಉತ್ತರ ಬಂದಿಲ್ಲ, ಉತ್ತರ ಬಂದಿಲ್ಲ, ನಿಮ್ದು ಉತ್ತರ ಬಂದಿಲ್ಲ, ಉತ್ತರ ಬಂದಿಲ್ಲ ಅಂದೆ.
ಬಹಳ ಸಿಂಪಲ್ ಸರ್ ಇದು.
ಉತ್ತರ ಟೈಮ್ ತಗೊಂಡ್ರು. ಈಗ
ಯಾವಾಗ ಬರ್ಬೋದು ಸರ್?
ಕೇಳಿ ಹೇಳ್ತೀನಿ ಸಭಾನಾಯಕರೇ.
ಮಾನ್ಯ ಉಪಮುಖ್ಯಮಂತ್ರಿ.
ಈಗ ಇಲ್ಲ, ಬಂದಿಲ್ಲ ಉತ್ತರ.
ಉತ್ತರ ಬಂದಿಲ್ಲ. ಸಭಾನಾಯಕರೇ, ಮಧ್ಯಾಹ್ನದಾಗ ಗೃಹ ಸಚಿವರು, ಆಮೇಲೆ ಉಪಮುಖ್ಯಮಂತ್ರಿ ಅದಾರ, ಅರಣ್ಯ ಸಚಿವರು, ಇನ್ನೊಂದು ಕೇಳಿ, ಆಮೇಲೆ ಕೌಶಲ್ಯಾಭಿವೃದ್ಧಿ ಸಚಿವರು, ಆಮೇಲೆ ನಗರಾಭಿವೃದ್ಧಿ ಸಚಿವರು, ಆಮೇಲೆ ಕುಟುಂಬ ಕಲ್ಯಾಣ ಸಚಿವರು, ಈಗೆಲ್ಲ ಸಚಿವರು ಮಧ್ಯಾಹ್ನದಾಗ ಇರಬೇಕು. ಖಾಲಿ ಗಂಟೆ 3:30 ಬಂದಾಗ ನೋಡ್ಬೇಕಾಗಿತ್ತು. ಪ್ರಕಟಣೆ. ಮಾನ್ಯ ಸಭಾಧ್ಯಕ್ಷರಿಂದ ಈ ಮುಂದಿನ ಸಂದೇಶ ಬಂದಿರುತ್ತದೆ. ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮಗಳ 104 ನಿಯಮದ ಮೇರೆಗೆ ವಿಧಾನಸಭೆಯು ದಿನಾಂಕ 18/12/25ರಂದು ಕರ್ನಾಟಕ ಧನ ವಿನಿಯೋಗ ವಿಧೇಯಕ 2020 ಯಾವುದೇ ತಿದ್ದುಪಡಿ ಇಲ್ಲದೆ ಅಂಗೀಕರಿಸುತ್ತೆ ಎಂದು ಸದರಿ ವಿಧೇಯಕಕ್ಕೆ ವಿಧಾನ ಪರಿಷತ್ ಸಹಮತಿ ನೀಡಬೇಕೆಂದು ಕೋರಿರುತ್ತಾರೆ. ಸದನವನ್ನು ಒಪ್ಪಿದೆ ಎಂದು ಭಾವಿಸುತ್ತೇನೆ. ಸದನವನ್ನು 3:30ಗೆ ಮುಂದೂಡಲಾಗುವುದು.